ಹಾಯ್ ಹಲೋ ನಮಸ್ತೆ, welcome back to my YouTube channel. So ಇವತ್ತಿನ ಒಂದು ರೆಸಿಪಿ ಬಂದು ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ. ಸೊ ಸಾಫ್ಟಾಗಿ ಯಾವ ರೀತಿ ಒಂದು ರೀತಿ ಸ್ಪೆಷಲ್ಲಾಗಿ ಜಾಮೂನು ಮಾಡೋದು ಅಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಹಾಗಿದ್ದರೆ. ಸೊ ಒಂದು ಪಾತ್ರೆಯಲ್ಲಿ ನಾನು ಒಂದು ಅರ್ಧ ಲೀಟ್ರು ಆಗುವಷ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ. ಫಸ್ಟಿಗೆ ಪಾಕ ರೆಡಿ ಮಾಡಿ ಇಟ್ಕೋಬೇಕು. ಹಾಗಾಗಿ ಪಾಕಕ್ಕೆ ಒಂದು ಅರ್ಧ ಲೀಟ್ರ್ ಆಗುವಷ್ಟು ನೀರನ್ನು ಹಾಕಿ ಇಡ್ತಾಯಿದ್ದೀನಿ. ಸೊ ಇದಕ್ಕೆ ನಾನು ಅರ್ಧ ಲೀಟ್ರ್ ನೀರಿಗೆ ಒಂದು ಕಾಲು ಕೆ ಜಿ ಮೇಲೆ ಸ್ವಲ್ಪ ಜಾಸ್ತಿ ಇದೆ ಸಕ್ಕರೆ. ಸಕ್ಕರೆನ ನಿಮಗೆ ಸ್ವೀಟ್ ಇನ್ನೂ ಜಾಸ್ತಿ ಬೇಕು ಅಂದರೆ ಜಾಸ್ತಿ ನೋಡಿಕೊಂಡು ಹಾಕ್ಕೊಳ್ಳಿ. ಸಕ್ಕರೆನ ಹಾಕಿ ಈ ರೀತಿಯಾಗಿ ಮಿಕ್ಸ್ ಮಾಡಿ. ಸೊ ತುಂಬಾ ಚೆನ್ನಾಗಿರುತ್ತೆ, ಈ ರೀತಿ ಒಮ್ಮೆ ಮಾಡಿ ನೋಡಿ. ಸೊ ಇದಕ್ಕೆ ನಾನು ಒಂದು ನಾಲ್ಕೈದು ಲವಂಗನ ಸೇರಿಸ್ತಾ ಇದ್ದೀನಿ. ಸೊ ಇದು ಪಾಕನ ರೆಡಿ ಆಗಲಿ. ಇದು ಈ ಕಡೆ ನಾವು ಜಾಮೂನ್ಗೆ ರೆಡಿ ಮಾಡ್ಕೊಳ್ಳೋಣ. ಸೊ ಇವಾಗ ನಾನು ಎಮ್ ಟಿ ಆರ್ ಅವರ ಜಾಮೂನ್ನ ಪ್ಯಾಕೆಟ್ ತೊಗೊಂಡಿದ್ದೀನಿ, ಗುಲಾಬ್ ಜಾಮೂನ್ ಪ್ಯಾಕೆಟು. ಸೊ ಎರಡು ಪ್ಯಾಕೆಟ್ನ ನಾನು ತೊಗೊತಾ ಇದ್ದೀನಿ. ಸೊ ಯಾಕೆ ಈ ರೀತಿಯಾಗಿ ಜರಡಿ ಹಿಡಿತಾ ಇದ್ದೀನಿ ಅಂತ ಹೇಳಿದ್ರೆ, ಸೊ ನೀವು ನೋಡ್ತಾ ಇರ್ಬೋದು ಹಾಕಿದ ತಕ್ಷಣ ಹೇಗೆ ಉಂಡೆ ಉಂಡೆ ಥರ ಇದೆ ಅಂತೇಳಿ ಹಿಟ್ಟು. ಸೊ ಅದು ನೀಟಾಗಿ ಬರಲಿ ಅನ್ನೋದಕ್ಕೋಸ್ಕರ ಈ ರೀತಿಯಾಗಿ ಜರಡಿ ಹಿಡಿತಾ ಇದ್ದೀನಿ ಅಷ್ಟೇ. ಸೊ ಕಲಸುವಾಗ ನಮಗೆ ಹದ ನೀಟಾಗಿ ಬರಬೇಕಲ್ವ, ಹಾಗಾಗಿ ಮತ್ತಿನ್ನೇನೂ ಇಲ್ಲ, ಅಷ್ಟೇ ಕಾರಣಕ್ಕೋಸ್ಕರ ನಾನು ಜರಡಿ ಹಿಡಿತಾ ಇರೋದು. ಉಂಡುಂಡೆ ಎಲ್ಲ ಹೋಗಲಿ ಅನ್ನೋದಕ್ಕೋಸ್ಕರ ಈ ರೀತಿ ಸಾಫ್ಟ್ ಆಗುತ್ತೆ. ಸೊ ಈ ರೀತಿ ಒಮ್ಮೆ ಮಾಡಿ. ಅದಾದ ನಂತರ ಯಾವಾಗಲೂ ಕೂಡ ಜಾಮೂನ್ನ ನೀರಿನಲ್ಲಿ ಕಲಸ್ಲಿಕ್ಕೆ ಹೋಗಬೇಡಿ. ಈ ರೀತಿ ಸ್ವಲ್ಪ ಬೆಚ್ಚಗಿರೋ ಬಿಸಿ ಹಾಲಿನಲ್ಲಿ ಜಾಮೂನ್ನ ಕಲಿಸ್ಕೊಳ್ಳಿ. ತುಂಬಾ ಟೇಸ್ಟಾಗಿರುತ್ತೆ ಹಾಗೂ ತುಂಬ ರುಚಿಯಾಗಿರುತ್ತೆ, ತುಂಬ ಸಾಫ್ಟಾಗಿ ಕೂಡ ಇರುತ್ತೆ. ಬಾಯಲ್ಲಿಟ್ಟರೆ ಕರ್ಗೋಗೋ ಥರ ಜಾಮೂನು ತುಂಬ ಟೇಸ್ಟಾಗಿರುತ್ತೆ ಕೂಡ. ಈ ರೀತಿಯಾಗಿ ಬಿಸಿ ಸ್ವಲ್ಪ ಬೆಚ್ಚಗಿರೋ ಹಾಲನ್ನು ತಗೊಂಡು ಈ ರೀತಿಯಾಗಿ ಮೆತ್ತಗೆ ಕಲಿಸ್ಕೊಳ್ಳಿ. ಸೊ ಈ ನಾದ್ಲಿಕ್ಕೆ ಹೋಗಬೇಡಿ ಜಾಮೂನು ಹಿಟ್ಟನ್ನು, ಯಾವಾಗಲೂ ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೊಳ್ಳಿ. ಸೊ ಇದಾದ ನಂತರ ಕಲಸಿದ ನಂತರ ನಾವು ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡ್ಕೋಬೇಕು. ಈ ರೀತಿಯಾಗಿ ಕೈಗೆ ಬೇಕಿದ್ದರೆ ಸ್ವಲ್ಪ ಆಯಿಲ್ನ ಸವರ್ಕೊಳ್ಳಿ. ಸವರ್ಕೊಂಡು ಈ ರೀತಿಯಾಗಿ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿ ಇಟ್ಕೊಳ್ಳಿ ಎಲ್ಲದನ್ನು. ಸೊ ತುಂಬ ಚೆನ್ನಾಗಿ ಬರುತ್ತೆ. ನೀವು ಕೂಡ ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ. ಸೊ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ಪ್ರತಿಯೊಂದನ್ನು ಒಂದೇ ಸೈಜಿಗೆ ಬರೋ ಹಾಗೆ ನೀಟಾಗಿ ಉಂಡೆ ಉಂಡೆ ಆಗಿ ಮಾಡಿ ಇಟ್ಕೊಳ್ಳಿ. ಸೊ ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ. ಈ ಮೆಥಡಲ್ಲಿ ಮಾಡಿದ್ರೆ ಜಾಮೂನ್ ಯಾವಾಗಲೂ ಕೂಡ ಹಾಳಾಗೋದಿಲ್ಲ, ಒಂದು ಸ್ವಲ್ಪನೂ ಮನೇಲಿ ಉಳಿಯೋದಿಲ್ಲ. ಸೊ ಈ ರೀತಿ ಎಷ್ಟೊಂದು ಆಗಿದೆ ನೋಡಿ. ಈ ರೀತಿ ಒಂದೇ ಸೈಜ್ಗೆ ಎಲ್ಲವನ್ನು ಈ ರೀತಿ ಉಂಡೆ ಉಂಡೆಗಳನ್ನಾಗಿ ಮಾಡಿ ಇಟ್ಕೊಳ್ಳಿ. ಸೊ ಇವಾಗ ಒಂದು ಬಾಣಲೆಯಲ್ಲಿ ಎಣ್ಣೆಯನ್ನು ಕಾಯಲಿಕ್ಕೆ ಇಟ್ಟಿದ್ದೀನಿ. ಸೊ ಎಣ್ಣೆ ತುಂಬ ಚೆನ್ನಾಗಿ ಕಾದು ಕಾದಿರಬೇಕು. ಆವಾಗ ಒಂದೊಂದಾಗಿ ತೆಗೆದು ಉಂಡೆಗಳನ್ನು ಹಾಕಿ ಸ್ವಲ್ಪ ಡೀಪ್ ಫ್ರೈ ಮಾಡಿ. ತುಂಬಾ ಟೇಸ್ಟಾಗಿರುತ್ತೆ, ತುಂಬ ರುಚಿಕರವಾಗಿಯೂ ಇರುತ್ತೆ. ಈ ರೀತಿ ಒಮ್ಮೆ ಮಾಡಿ ನೋಡಿ. ಸೊ ಪಾಕ ನೋಡಿ ಇಲ್ಲಿ ರೆಡಿಯಾಗಿದೆ. ಸೊ ಈ ಕಡೆ ಜಾಮೂನ್ ಆಗ್ತಾಯಿದೆ. ಈ ರೀತಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬಂದರೆ ಸಾಕು, ತುಂಬ ಟೇಸ್ಟಾಗಿ ಕೂಡ ಇರುತ್ತೆ. ಸೊ ಇದು ಇವಾಗ ಆಗಿದೆ, ತೆಗಿಯೋಣ. ಇವಾಗ ಇಷ್ಟು ಬಂದರೆ ಸಾಕು. ಸೊ ಯಾವಾಗಲೂ ಬಿಸಿ ಇರುವಾಗಲೇ ಪಾಕದೊಳಗೆ ಹಾಕೋಕ್ಕೆ ಹೋಗ್ಬಿಡಿ, ಸ್ವಲ್ಪ ಆರಿದ ಮೇಲೆ ಹಾಕಿ, ತುಂಬಾ ಟೇಸ್ಟಾಗಿರುತ್ತೆ. ಸೊ ಇದಿವಾಗ ನೋಡಿ ಎಷ್ಟು ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಸೊ ಈ ಒಂದು ಹದಕ್ಕೆ ಬಂದರೆ ಸಾಕು, ತುಂಬ ಟೇಸ್ಟಾಗಿರುತ್ತೆ, ತುಂಬ ರುಚಿಕರವಾಗಿಯೂ ಇರುತ್ತೆ. ಸೊ ನೋಡಿ ಎಷ್ಟೊಂದಾಗಿದೆ ಅಂತೇಳಿ. ಸೊ ಈ ರೀತಿ ಒಂದು ಪ್ಲೇಟಲ್ಲಿ ಎಲ್ಲವನ್ನು ಕರೆದ್ಬಿಟ್ಟು ಇಟ್ಕೋಬೇಕು. ಅದಾದ ನಂತರನೇ ನಾವು ಸ್ವಲ್ಪ ತಣ್ಣಗಾದ ಮೇಲೆ ಪಾಕದೊಳಗೆ ಹಾಕಬೇಕು. ಸೊ ಯಾರಿಗೆಲ್ಲ ನನ್ನ ವೀಡಿಯೋಸ್ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಇವಾಗ ಒಂದೊಂದಾಗಿ ತೆಗೆದು ಪಾಕದೊಳಗೆ ಎಲ್ಲವನ್ನು ಸೇರಿಸ್ಕೊಳ್ಳೋಣ. ಎಲ್ಲವನ್ನು ರೀ ಈ ರೀತಿಯಾಗಿ ಹಾಕೋಣ ಪಾಕದಲ್ಲಿ. ಸೊ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿರುತ್ತೆ. ಸೊ ನೋಡಿ ಇವಾಗ ಫುಲ್ ತಣ್ಣಗಾದ ಮೇಲೆ ಪಾಕದೊಳಗೆ ಈ ರೀತಿ ಡಿಪ್ ಮಾಡಿ ಹಾಕಬೇಕು. ಸೊ ಈ ರೀತಿಯಾಗಿ ಫುಲ್ ಪಾಕದೊಳಗೆ ಡಿಪ್ ಮಾಡಬೇಕು. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಕೂಡ. ಸೊ ಒಂದು ಫೈವ್ ಮಿನಿಟ್ಸ್ ಬಿಟ್ಟು ನೋಡಿದ್ರೆ ತುಂಬ ಚೆನ್ನಾಗಾಗಿರುತ್ತೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಜ್ಯೂಸಿಯಾಗಿ ಎಷ್ಟು ಸಾಫ್ಟಾಗಿ ಆಗಿದೆ ಜಾಮೂನ್ ಅಂತ ಹೇಳಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಈ ರೀತಿ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.